ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಇವತ್ತು ನಾನು ದಾವಣಗೆರೆ ನಗರದಲ್ಲಿ ರಾಮನ್ಕೋಲ್ ಸರ್ಕಲ್ನಲ್ಲಿ ಬಾಬಣ್ಣವರು ಪಾನಿಪುರಿ ಅಂತ ಫೇಮಸ್ಸು, ಅಲ್ಲಿ ಪಾನಿಪುರಿ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ಹಳೇ ಪಾನಿಪುರಿ ಅಂಗಡಿ, ಅದು ಅಂಗಡಿ ಹೆಸರೇ ನೋಡಿ ಅಲ್ಲಿ ಕಾಣ್ತಾ ಇದೆ, ಹಳೆ ಪಾನಿಪುರಿ ಅಂಗಡಿ ಅಂತಂದು ಬಾಬಣ್ಣವ್ರ ಪಾನಿಪುರಿ. ಸುಮಾರು ಒಂದು ನಲ್ವತ್ತು ನಲವತ್ತೈದು ವರ್ಷದ ಅಂಗಡಿ ಹಳೇದಿದು. ಮೊದಲು ಇಲ್ಲಿ ಬಂಡಿ ನಿಂದ್ರಿಸಿ ಪಾನಿಪುರಿ ಮಾರ್ತಾ ಇದ್ರು ಅವರು. ಈಗ ಒಂದು ದೊಡ್ಡದಾಗಿ ಶಾಪ್ ಆಗಿದೆ, ಸಿಕ್ಕಾಪಟ್ಟೆ ರಶ್ ಇದೆ. ಬನ್ನಿ ಪಾನಿಪುರಿ ಹೆಂಗಿರುತ್ತೆ ಟೇಸ್ಟ್ ಮಾಡೋಣ.
ನಾವು ತುಂಬ ವರ್ಷದಿಂದ ಇಲ್ಲಿಗೆ ಈ ಮಸಾಲ ಪುರಿಗಾಗೇ ಬರ್ತೀವಿ.
ಹಾಂ
ನಾವು ಇಲ್ಲಿಂದ ಸುಮಾರು ಏಳು ಎಂಟು ಕಿಲೋಮೀಟರ್ ದೂರದಿಂದ ಬರ್ತೀವಿ. ನಮ್ಮದು ಹೌದು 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 ಸುಮಾರು ನಾವು ಇಲ್ಲಿಗೆ ಬಂದು ಹದಿಮೂರು ವರ್ಷ ಆಯಿತು.
ಮೇಡಮ್, ಎಂಟು ಕಿಲೋಮೀಟರ್ ಇಂದ ಬರ್ತೀರಾ ಮಸಾಲೆ ಪುರಿ ತಿನ್ನೋಕ್ಕೋಸ್ಕರ?
ನಮ್ಮದು ಆ್ಯಕ್ಚುಲಿ ಹುಬ್ಳಿ, ಬೇತೂರು ಅನ್ನೋದು ನಮ್ಮೂರು.
ಹಾಂ ಮೇಡಮ್. ಹಾಂ ಹಾಂ
ಅಲ್ಲಿಂದ ಇಲ್ಲಿಗೆ ಎಂಟು ಕಿಲೋಮೀಟ್ರಿಂದ ಬಂದು ಈ ಮಸಾಲೆ ಪುರಿ ಮತ್ತು ಬೇರೆ ಬೇರೆ ಪಾನಿಪುರಿ ಎಲ್ಲ ತಿನ್ಕೊಂಡು ಹೋಗ್ತೀವಿ.
ಈ ಬಾಬಣ್ಣವ್ರ ಪಾನಿಪುರಿ ಅಂಗಡಿಗೆ ಹಾಂ
ಮಸಾಲಾನೇ ಹಾಗೆ. ಇದ್ರದ್ದು ಸ್ಪೆಷಾಲಿಟಿ ಅಂದರೆ ಸಾಮಾನ್ಯ ದಾವಣಗೆರೆ ಒಳಗೆ ಎಲ್ಲ ಕಡೆ ತಿಂದು ಟೇಸ್ಟ್ ಮಾಡಿದ್ದೀವಿ, ಇಲ್ಲಿ ಸ್ಪೆಷಲ್ ಆಗಿರುತ್ತೆ.
ಹಾಂ
ಸುತ್ತಮುತ್ತಲು ಇದೆ, ರಾಮಣ್ಪುರದಲ್ಲಿ ಎಲ್ಲ ಕಡೆ ತಿಂದೀವಿ ನಾವು, ತಿಂದಿಲ್ಲ ಅಂತಿಲ್ಲ.
ಹ್ಞೂ
ಯಾವತ್ತು ಇಲ್ಲಿ ಶುರು ಮಾಡಿದ್ವೋ ಅವತ್ತಿಂದ ಇವತ್ತು ಈ ಪರ್ಟಿಕ್ಯುಲರ್ ಪ್ಲೇಸಿಗೆ ಬಂದು ನಾವು ಈ ಮಸಾಲ ಪುರಿ ತಿಂತಾ ಇರೋದು. ಆ್ಯಕ್ಚುಲಿ ನಾನು ನಾನು ಇವರು ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರು. ಕ್ವಾಲಿಟಿ ಚೆನ್ನಾಗಿದೆ, ಆಮೇಲೆ ಕ್ವಾಂಟಿಟಿ ಚೆನ್ನಾಗಿದೆ. ಮಸಾಲ ಅಷ್ಟೇ ನಮ್ಮಲ್ಲಿ ಏನು ನಮ್ಮ ಭಾಗದಲ್ಲಿ ಅದು ಮಸಾಲ ಇರುತ್ತೆ ಅವೇ ಇರುತ್ತೆ, ಇದರೊಳಗೆ ಯಾವುದು ಕೆಮಿಕಲ್ ಆ್ಯಡ್ ಇರಲ್ಲ ಅನ್ನೋದೇ ನಮ್ಮದು ಇಷ್ಟು ದಿವಸದ್ದು ಎಲ್ಲ ಕಡೆ ನೋಡಿದ ಮೇಲೆ.
ಈಗ ಒಬ್ರು ಕಸ್ಟಮರ್ ಮಾತಾಡ್ತಾ ಇದ್ರು ಮೇಡಮ್, ಅವ್ರದ್ದು ಹಿಂಗೆ ರಿವ್ಯೂ ಕೇಳಬೇಕಾದ್ರೆ ನಾವು ಬಕೆಟ್ ಗಟ್ಟಲೆ ಬಂದು ಬಾಬಣ್ಣವ್ರ ಪಾನಿಪುರಿಲಿ ಪಾನಿ ಕುಡಿದ್ರು ನಮ್ಮ ಹೊಟ್ಟೆ ಕೆಡಲ್ಲ ಸರ್ ಅಂತಿದ್ರು.
ಹ್ಞೂ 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 ಕೆಡಲ್ಲ ಕೆಡಲ್ಲ ಕೆಡಲ್ಲ. ಯಾಕಂದ್ರೆ ನಾನು ಆ್ಯಸ್ ಎ ಆಯುರ್ವೇದಿಕ್ ಡಾಕ್ಟ್ರ್ ಆಗಿರೋದಕ್ಕೆ ಹೇಳ್ತಿರೋದು, ಇದರಲ್ಲಿ ಯಾವುದೇ ಥರದ ಕೆಮಿಕಲ್ ಇಲ್ಲ ಅನ್ನೋದು ನಮಗೆ ತಿಂದು ನೆಕ್ಸ್ಟ್ ಒನ್ ಅವರಿಗೆ ಗೊತ್ತಾಗುತ್ತೆ ಇದರಲ್ಲಿ ಏನಿದೆ ಏನಿಲ್ಲ ಅಂತ.
ಹಾಂ
ಟೇಸ್ಟು ಹಾಗೆ ಇರುತ್ತೆ. ನಿಮ್ಮ ಹತ್ರ ಮಾತಾಡ್ತಾನೆ ನಮ್ಗೆ ಬಾಯಿಗೆ ನೀರು ಬರ್ತದೆ, ಹೌದಾ?
ಟೇಸ್ಟ್ ಹಂಗೆ
ಮತ್ತೆ ನಿಮ್ಗೆ ಇಲ್ಲಿ ಎದುರಿಗೆ ಇಟ್ಕೊಂಡು ನಿಮ್ಗೆ ಬಾಯಲ್ಲಿ ನೀರು ಬರಲ್ವೇ?
ಸರ್. ಇಲ್ಲ ಮೇಡಮ್, ನಾವು ಆಲ್ರೆಡಿ ಟೇಸ್ಟ್ ಮಾಡಿದ್ದೀವಿ, ನಮ್ಮ ಬಾಯಲ್ಲಿ ನೀರು ಬರಲ್ಲ ಈಗ.
ಹಾಂ,
ಸೊ
ಹಂಗಾಗಿ ಸೂಪರ್ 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 ಚೆನ್ನಾಗಿದೆ.
ಏ ಚೆನ್ನಾಗಿದೆ, ಚಲೋ ಕ್ವಾಲಿಟಿ ಯಾವುದೋ ಮಾಡಲಿ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ.
ನಮಸ್ತೆ ಗುರು. ಸರ್, ನಮ್ದು ಒಂದು ಈಗ ನಲ್ವತ್ತ್ಮೂರು ನಲ್ವತ್ನಾಲ್ಕು ವರ್ಷ ನಡೀತಾ ಇರೋದು. ನಾವು ಎಪ್ಪತ್ತೆಂಟರಲ್ಲಿ ಇದು ಮಾಡಿದ್ದು, ಎಪ್ಪತ್ತು ಶುರುವಾಗಿತ್ತು ಸರ್.
ಎಪ್ಪತ್ತೆಂಟರಲ್ಲಿ ಶುರುವಾಗಿದ್ದು. ಓಕೆ,
ಈಗ ಮಾಡಾಗಲೇ ನಲವತ್ತ್ಮೂರು, ಈಗ ನಲವತ್ತೆರಡು ಅಂದ್ರೆ ಸರ್, ನಾವು ಹೊರಗಿಂದ ಪೋ ಮಸಾಲೆ ಆಗಲಿ, ಪೂರಿ ಆಗಲಿ, ಕಡಲೆಬೇಳೆ ಪ್ರತಿಯೊಂದು ಸರ್ ನಾವು ಓನ್ ರೆಡಿ ಮಾಡ್ತೀವಿ.
ನಲ್ವತ್ತೆರಡು ವರ್ಷ ಆಯಿತು. ಹಾಂ ಸರ್, ಮನೇಲೇ ರೆಡಿ ಮಾಡ್ತೀರಾ?
ಮನೆಯಲ್ಲಿ ನಾವು ಬೀಸ್ಕೊಬದ್ದಿ ಸೇವ್ ನಾವು ಮಾಡ್ತೀವಿ, ಪೂರಿನೂ ನಾವು ಹೊರಗಿಂದ ತರಲ್ಲ ಸರ್.
ಹಾಂ
ಹಾಗಾಗಿ ನಮ್ದು ಇವತ್ತಿಗೂ ಒಂದೇ ಲೆಕ್ಕ ಇದೆ.
ಓಕೆ,
ಯಾಕಂದರೆ ಯಾವುದೇ ಮಾಡಿದ್ರು ನಮ್ಮ ಬರುವಂಥ ಕಸ್ಟಮರ್ಗೆ ಅವರು ಆರೋಗ್ಯಕ್ಕೆ ಒಳ್ಳೇದಾದ್ರೆ ನಮ್ಮನ್ನು ಹುಡುಕೊಂಡು ಬರ್ತಾರೆ. ಅವ್ರ ಆರೋಗ್ಯ ಹಾಳಾಯ್ತಂದ್ರೆ ಯಾರು ಬರೋಕ್ಕೆ ರೆಡಿ ಇರೋದಿಲ್ಲ. ಜನ ಆಗಲಿ, ಯಾವುದೇ ಆಗಲಿ, ಟೇಸ್ಟ್ ಆಗಲಿ, ಯಾವುದು ಒಂದು ಲೆಕ್ಕದಲ್ಲಿ ಇಟ್ಕೊಂಡಿವಿ, ಯಾವುದು ಕೆಡಿಸಲ್ಲ. ಮಸಾಲೆ ಪೌಡ್ರ್ ಸಮೇತ ನಾವೇ ಮಾಡ್ತೀವಿ.
ಯಾವುದು ಕೊಂಡ್ಕೊಂಬರೋ ಅಂತ ಸೀನ್ ಇಲ್ಲ.
ಅಲ್ಲ, ಅದಿಲ್ಲ, ಧನಿಯಾ ಜೀರಿಗೆ ಎಲ್ಲ ತಂದು ನಾವೇ ರೆಡಿ ಮಾಡ್ತೀವಿ.
ಅದಕ್ಕೆ ನಲವತ್ತೈದು ವರ್ಷದಿಂದ ಇಷ್ಟು ಕಂಟಿನ್ಯೂ ಆಗಿ ನಡೀತಾ ಇರೋದು.
ಹಾಂ, ಇದೆ ಇದೆ ಸರ್. ಯಾಕಂದರೆ ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ.
ಹಾಂ
ನಾವು ಈಗ ಕೊಡುವಂಥ ಆರ ಜನಗಳಿಗೆ ಒಳ್ಳೆ ಫುಡ್ ಕೊಟ್ಟರೆ ಈಗ ಇಷ್ಟು ವರ್ಷನೂ ನಮ್ಮನ್ನು ನಮಗೂ ಒಳ್ಳೆ ಊಟ, ದೇವ್ರು ನಮ್ಮ ಮಕ್ಳಿಗೂ ಆರೋಗ್ಯ ಒಳ್ಳೇದಾಗಿದೆ.
ಹಾಂ ಸರ್.
ಇಷ್ಟು ಮಾತ್ರ ನಮ್ಮಲ್ಲಿ ಒಂದು.
ಸರ್ ನಲವತ್ತೈದು ವರ್ಷದಿಂದ ನಡೀತಾ ಇದೆ ಅಂತಂದ್ರೆ ಒಳ್ಳೆ ಫುಡ್ ಮೇಂಟೈನ್ ಅಲ್ಲ.
ಹೌದು ಹೌದು ಸರ್. ಈಗ ಇವತ್ತು ಜನ ಎಲ್ಲಿಂದನೋ ಬರ್ತಾರೆ, ಎಲ್ಲ ಹುಡುಕೊಂಡು.
ಹಾಂ ಸರ್.
ಯಾಕಂದರೆ ಸರ್, ನಾವು ಯಾರು ಏನೇ ಮಾಡಿದರು ನಮ್ಮ ಒಂದು ಒಳ್ಳೆ ಮನಸ್ಸಲ್ಲಿ ನಾವು ಒಳ್ಳೇದು ಮಾಡಿದರೆ ಪಕ್ಕದ ಅಂಗಡಿ ನೋಡೋ ಕೆಲಸ ಇಲ್ಲ.
ಹಾಂ ಸರ್. ಹ್ಞೂ
ನಮ್ಮ ನಮ್ಮ ಕೆಲಸದಲ್ಲಿ ನಾವು ಏನು ತಪ್ಪಿದೀವಿ ಅಂತ ಅಷ್ಟು ನೋಡಿದರೆ ನಮ್ಗೆ ಎಲ್ಲ ಹೊಳೀತದೆ. ಎಜುಕೇಷನ್ ಒಂದನೇ ಕ್ಲಾಸ್, ನಮ್ಮದು ಎಜುಕೇಷನ್ ಒಂದನೇ ಕ್ಲಾಸ್ ಸರ್.
ಹಾಂ ಸರ್.
ಕೆಲಸ ಏನು ಮಾಡ್ಕೊಂಡು ಬಂದೀವಿ ಅದೇ ನಮ್ಮದು ಒಂದು ಎಕ್ಸ್ಪೀರಿಯನ್ಸ್ ಕಾಪಾಡಿದ್ವಿ.
ಹಾಂ, ಕಾಪಾಡಿರೋದಷ್ಟೇ. ಹಾಂ, ಅದ್ಭುತ ಸರ್.
ಈಗ ನಾವು ಇವತ್ತವರೆಗೆ ಅದೇ ಇರೋದು ಸರ್.
ಹಾಂ
ನಾವಿಲ್ಲಿ ಬಂದವರಿಗೆ ನಾವು ಮಾತಾಡ್ಸೋ ರೀತಿ ನೀತಿ ಈಗ ಹೇಳಿದ್ರು ಸರ್, ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೇವೆ, ನಾವು ಇವತ್ತಿಗೂ ನೆನೆಸ್ತಾ ಇದ್ದೇವೆ ಉದಯ್ ಕುಮಾರ್ನವರ. ಯಾಕೆಂದರೆ ಅವಾಗ ಅವರು ನಮ್ಗೆ ಒಂದು ರೂಪಾಯಿ ಕೊಟ್ಟಿದ್ರೆ, ಟಿಪ್ಸ್ ಕೊಟ್ಟಿದ್ರೆ ಬೆಂಗಳೂರಿನಲ್ಲಿ.
ಹಾಂ ಸರ್, ಅಂದರೆ ನೀವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರಿ?
ಬೆಂಗಳೂರು ಕೆಲಸ ಮಾಡಿದ್ವಿ, ಶಾನ್ಭಾಗ್ ಹೋಟ್ಲಲ್ಲಿ ಕೆಲಸ ಮಾಡಿದ್ವಿ, ಬೆಂಗಳೂರಲ್ಲಿ ಕೆಲಸ ಮಾಡಿದ್ವಿ.
ಹಾಂ
ಇಲ್ಲಿ ಬಂದು ಇಲ್ಲೂ ಹಾಗೆ, ಇಲ್ಲೂ ಸ್ವಲ್ಪ ಕೆಲಸಕ್ಕೆ ಬಂದಿದ್ದು ಜ್ಯೂಸ್ ಸ್ಟಾಲ್ ಅಂತೇಳಿ.
ಹಾಂ
ಅಲ್ಲಿಂದ ನಾನು ಹಳೆ ಸಪ್ಪರ್ ಎಕ್ಸಿಬಿಷನ್ ಅಂತ ಮಾಡಿದ್ರು, ಅಲ್ಲಿ ಸ್ಟಾಲ್ ಮಾಡಿದೆ ಪಾನಿಪುರಿದು ಇದೆಲ್ಲ ನೋಡ್ಕೊಂಡು ಮಾಡಿದ್ದು.
ಹಾಂ
ಅಲ್ಲಿಂದ ಇಲ್ಲಿ ಇಲ್ಲಿ ಬಂದಾಗ ನಾನು ನಲ್ವತ್ತು ಐವತ್ತು ಅರವತ್ತು ರೂಪಾಯಿ ವ್ಯಾಪಾರ ಮಾಡ್ತಾಯಿದ್ದೆ ಸರ್
ಇದೇ ಜಾಗದಲ್ಲಿ ಸರ್?
ಇಲ್ಲಿ ಆ ಆಲದ ಮರದ ಅಡಿಗಡೆ.
ಹಾಂ, ಅಲ್ದ ಮರದ ದೇವಸ್ಥಾನ ಹತ್ರ.
ಹೌದೌದು, ದೇವಸ್ಥಾನ.
ಸ್ನೇಹಿತರೆ, ಈಗ ನಾನು ಸ್ಪೆಷಲ್ ಸೇವ್ ಪುರಿ ಅಂತ ಕೊಟ್ಟಿದ್ದಾರೆ ನಮ್ಮ ಬಾಬಣ್ಣವರು. ಟೇಸ್ಟ್ ಮಾಡೋಣ ಅಂತ ಇಷ್ಟು ದೊಡ್ಡದಾಗಿ ಕೊಟ್ಟಿರ್ತಾರೆ, ಬಾಯಿ ಹಿಡಿಸಲ್ಲ ನಂದು. ಸೊ ಟೇಸ್ಟ್ ಮಾಡೋಣ ಬನ್ನಿ. ಓ ಆಹಾ, ಅದ್ಭುತ. ನಿಮಗೆ ಬಾಯಲ್ಲಿ ಇಟ್ಟ ತಕ್ಷಣ ಮೇಲ್ಗಡೆ ಹಾಕಿರೋ ಸೇವು ಕರುಮ್ ಕರುಮ್ ಅಂತಿರುತ್ತೆ, ಒಳಗಡೆ ಈ ಮೊಸರು ಹಾಕಿದಾರಲ್ಲ ಅದ್ರದ್ದು ಹುಳಿ ಅಂಶ, ಜೊತೆಗೆ ಆ ಫ್ಲೇವರ್ದು ಇದಾಕಿರ್ತಾರಲ್ಲ, ಗಮಲು ಬರುತ್ತಲ್ಲ, ಅದು ಅದ್ಭುತವಾಗಿ ಕಾಣ್ತಾ ಇದೆ. ಅಷ್ಟು ಚೆನ್ನಾಗಿದೆ ಅನ್ನಿಸ್ತಾ ಇದೆ ನನಗೆ. ಈ ಮೊಸರು, ಈ ಸೇವು ಭಾಳ ಇಷ್ಟ ಆಯ್ತು ನನಗೆ. ನೋಡಿ, ಆಹಾ, ಪಾನಿಪುರಿ ತೊಗೊಂಡಿದ್ದೀನಿ, ನಾಲ್ಕು ಪುರಿ ತೊಗೊಂಡಿದ್ದೀನಿ, ಜೊತೆಗೆ ಸ್ವೀಟ್ ಪಾನಿ, ಖಾರ ಪಾನಿ ಎರಡು ತೊಗೊಂಡಿದ್ದೀನಿ. ಖಾರವಾಗಿರುವಂಥ ಪಾನಿ, ಸ್ವೀಟ್ ಪಾನಿ ಎರಡು ತೊಗೊಂಡಿದ್ದೀನಿ. ಬನ್ನಿ ಫಸ್ಟ್ ಸ್ವೀಟ್ ಪಾನಿ ಹಾಕೊಂಡು ಟ್ರೈ ಮಾಡೋಣ. ಇನ್ನು ನೋಡಿ, ಬಟಾಣಿ ಈರುಳ್ಳಿ ಸ್ಟಫ್ ಆಗಿರೋದೆಲ್ಲ ಅದ್ಭುತವಾಗಿ ಕಾಣಿಸ್ತಾ ಇದೆ. ಕೊತ್ತಂಬರಿ ಬೇರೆ ಹಾಕಿದ್ದಾರೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಟ್ರೈ ಮಾಡೋಣ. ಪಾನಿಗೆ ಬಳಸ್ತ ಬಳಸುವಂಥ ಮಸಾಲೆ ಕೂಡ ಮನೆಯಲ್ಲೇ ಮಾಡ್ತಾರಂತೆ.
ಸೊ ಹಾಗಾಗಿ ಆ ಪಾನಿದು ಅಥೆಂಟಿಕ್ ಮಸಾಲ ಫ್ಲೇವರ್ ಇರುತ್ತಲ್ಲ, ಅದು ಹಂಗೆ ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ, ಅದ್ಭುತವಾಗಿ ಟೇಸ್ಟ್ ಕೊಡ್ತಾ ಇದೆ. ಇದು ಸ್ವೀಟ್ ಪಾನಿ ಇತ್ತು, ಖಾರ ಪಾನಿ ಹಾಕೊಂಡು ಟೇಸ್ಟ್ ಮಾಡೋಣ. ನಾನು ತುಂಬ ದಿನ ಆಗೋಗಿತ್ತು ಪಾನಿಪುರಿ ತಿಂದು, ಇವತ್ತು ತಿಂತಾ ಇದ್ದೀನಿ. ನಾವು ಎಷ್ಟೋ ಕಡೆ ಪಾನಿಪುರಿ ತಿನ್ನೋಕೆ ಹೋದಾಗ ಏನಾಗಿರುತ್ತೆ, ಪಾನಿ ಖಾರ ಇರುತ್ತೆ, ಅಂದರೆ ಸಿಕ್ಕಾಪಟ್ಟೆ ಖಾರ ಕೊಟ್ಬಿಟ್ಟಿರ್ತಾರೆ ಎಷ್ಟೋ ಕಡೆ ಪಾನಿ. ಇಲ್ಲಿ ಈ ಕಡೆ ಖಾರನೂ ಅಲ್ಲ, ಈ ಕಡೆ ತುಂಬ ಸಪ್ಪೆನೂ ಅಲ್ಲ, ಪಾನಿ ಕರೆಕ್ಟಾಗಿದೆ. ಆ ಮಸಾಲಾನ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಹಂಗಾಗಿ ಒಂದು ನಲ್ವತ್ತು ನಲ್ವತ್ತೆರಡು ವರ್ಷದಿಂದ ಬಾಬಣ್ಣವ್ರು ನಡೆಸ್ಕೊಂಬರ್ತಾ ಇದ್ದಾರೆ. ಸ್ವಲ್ಪ ಖಾರ ಪಾನಿ, ಸ್ವಲ್ಪ ಸ್ವೀಟ್ ಪಾನಿ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ. ಸೊ ಈಗ ಮೂರನೇ ಪಾನಿಪುರಿ, ಹ್ಞೂ ಅದ್ಭುತವಾದಂಥ ಪಾನಿಪುರಿ ರುಚಿ ಕೊಡ್ತಾ ಇದೆ ನಮ್ಮ ಬಾಬಣ್ಣವ್ರ ಪಾನಿಪುರಿ.
ಆ, ಇವಾಗ ಅಂದರೆ ನಮ್ಮದು ಈಗ ಆ, ನಾವೇ ಎಲ್ಲ ತಂದು ಪ್ರಿಪೇರ್ ಮಾಡಿ ಮಾಡ್ತೀವಿ ಅಂದ್ರೂ ನಮ್ಮದು ಕಾಸ್ಟ್ ತುಂಬ ಹೈ ಇಲ್ಲ.
ಓಕೆ, ಕಡಿಮೆ.
ಹೌದು, ರೀಸನಬಲ್ಲೇ. ಈಗ ಎಲ್ಲ ಈವನ್ ಖಾರ ಪುಡಿ ಮತ್ತು ಕಡಲೆ ಹಿಟ್ಟು ನಾ ಹೇಳ್ದಂಗೆ ಎಲ್ಲ ನಾವೇ ಇಂಗ್ರೀಡಿಯೆಂಟ್ಸ್ ತಂದು ಎಲ್ಲ ರೆಡಿ ಮಾಡಿದ್ರು ನಮ್ಮ ಪ್ರೈಸು ಸೇವ್ ಪುರಿ, ಮಸಾಲ ಪುರಿ ಇದೆ ಫಾರ್ಟಿ ರುಪೀಸ್ಗೆ.
ಹಾಂ ಸರ್, Forty rupees.
ಹೌದು, ಫಾರ್ಟಿ ರುಪೀಸ್.
ಓ
ಆಮೇಲೆ ಶೇವ್ ಪುರಿ, ಶೇವ್ ಪುರಿ ಫಾರ್ಟಿ ಫೈವ್.
ಓಕೆ,
ಹೌದು, ಅದರಲ್ಲೇ ಮತ್ತೆ ಸ್ಪೆಷಲ್ ಶೇವ್ ಅಂತ ಬರುತ್ತೆ, vegetable cutlet, roasted vegetable cutlet stuffings ಬರುತ್ತೆ, ಎಕ್ಸ್ಟ್ರಾ ಫೈವ್ ರುಪೀಸ್ ಅದಕ್ಕೆ.
ಅಷ್ಟೇ.
ಹೌದು, ಬೇರೆ ಬರೀ ಕಟ್ಲೆಟ್ ವೆಜಿಟೇಬಲ್ ಕಟ್ಲೆಟ್ ತೊಗೊಂಡ್ರೆ ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ. ಸ್ಪೆಷಲ್ ಶೇವ್ ಪುರಿ ಒಳಗಡೆ ವೆಜಿಟೇಬಲ್ ಕಟ್ಲೆಟ್ ಸ್ಟಫಿಂಗ್ಸ್ ಬರುತ್ತೆ, ಫಿಫ್ಟಿ ರುಪೀಸ್ ಆಗುತ್ತೆ. ಹೌದು ಹೌದು, ತೊಗೊಳ್ಳಿ.
ಸ್ನೇಹಿತರೆ, ಇವತ್ತಿಗೆ ನಲವತ್ತೆರಡು ವರ್ಷದಿಂದ, ಜಸ್ಟ್ ಯೋಚನೆ ಮಾಡಿ, ನಲವತ್ತೆರಡು ವರ್ಷದಿಂದ ಬಾಬಣ್ಣವ್ರ ಪಾನಿಪುರಿ ಅಂಗಡಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರಶು ಇವತ್ತಿಗೂ ಅಷ್ಟೇ ಜನ ಇದ್ದಾರೆ. ನಮ್ಗೆ ವಿಡಿಯೋ ಮಾಡೋಕೆ ಕೂಡ ನಮ್ಗೆ ಇಲ್ಲಿ ಡಿಸ್ಟರ್ಬ್ ಆಗ್ತಾ ಇತ್ತು, ಜಾಗ ಆಗ್ತಾ ಇರ್ಲಿಲ್ಲ, ಅಷ್ಟು ಜನ ಇದ್ದಾರೆ.
ಅದೇ ಟೇಸ್ಟ್ ನಲವತ್ತೆರಡು ವರ್ಷದಿಂದ ಅದೇ ಟೇಸ್ಟ್.
ಅದೇ ಟೇಸ್ಟ್ ಕೂಡ ನಲವತ್ತೆರಡು ವರ್ಷದಿಂದ ನೋಡಿ, ಇವರೆಲ್ಲ ಕಸ್ಟಮರು ನಲವತ್ತೆರಡು ವರ್ಷದಿಂದ ಅದೇ ಕಸ್ಟಮರು, ಅದೇ ಟೇಸ್ಟು ಕಾಯ್ಕೊಂಬರೋದಿದೆಯಲ್ಲ, ಅದು ಅದ್ಭುತವಾದಂಥ ವಿಷಯ. ಯಾಕಂದ್ರೆ ಇವತ್ತು ಇವತ್ತು ಮಾಡಿದ ಟೇಸ್ಟು ನಾಳೆ ಕೊಡೋಕ್ಕಾಗಲ್ಲ. ಎಷ್ಟೋ ಪಾನಿಪುರಿ ಅಂಗಡಿ ಆಯ್ತು, ಹೋಟೆಲ್ಗಳೆಲ್ಲ ಆಯ್ತು, ಇವತ್ತು ಹೋಮ್ ಮೇಡ್ ಮಸಾಲಾ ಐಟಮ್ಗಳನ್ನೆಲ್ಲ ಮಾಡ್ಕೊಂಡು ನಲವತ್ತೆರಡು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ ಭಾಳ ಸಾಹಸ ಕತೆ ಇದು.
ಹೌದು ಹೌದು, ಅದು ದೈವ ಗುರುಗಳ ಆಶೀರ್ವಾದ, ನಮ್ದಲ್ಲ.
ಹ್ಮ್
ಹಾ ಹೌದು ಹೌದು
ಕೆಲಸ ಮಾಡಿದಾರ ಅವ್ರು.
ಓಕೆ, ಭಾಳ
ಮಂಜು ಅಂತ ಹೌದಣ್ಣ?
ಹೌದು.
ಭಾಳ ಖುಷಿ ಆಯಿತು. ನಾವು ಟೇಸ್ಟ್ ಮಾಡಿದ್ವಿ, ಪಾನಿಪುರಿ ತಗೊಂಡ್ವಿ, ಸ್ಪೆಷಲ್ ಪಾನಿಪುರಿ ಎಲ್ಲ ಕೊಟ್ಟರು ಬಾಬಣ್ಣವರು.
ಬನ್ನಿ,
ಟೇಸ್ಟ್ ಮಾಡಿದ್ವಿ, ಅದ್ಭುತವಾದಂಥ ರುಚಿ.
ಆಗ್ಲಿ ಇವ್ರು.
ನೀವು ಯಾವಾಗಾದ್ರೂ ಒಂದ್ಸರಿ ದಾವಣಗೆರೆ ಬಂದರೆ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಎಷ್ಟು ಫೇಮಸ್ಸು, ದಾವಣಗೆರೆ ಜನತೆ ಬಾಬಣ್ಣವ್ರದ್ದು ಹಳೆ ಪಾನಿಪುರಿ ಅಂಗಡಿ ಅಷ್ಟೇ ಫೇಮಸ್ ಆಗಿದೆ.
ಬಾಬಣ್ಣ. ಬಾಬಣ್ಣ.
ಈಗ ಯಾವಾಗಾದ್ರೂ ಬಂದರೆ ರಾಮನ್ಕೋ ಸರ್ಕಲ್ ಪಾನಿಪುರಿ ಅಂಗಡಿ, ಹಳೆ ಪಾನಿಪುರಿ ಅಂಗಡಿ ಅಂದರೆ ನಿಮ್ಗೆ ದಾವಣಗೆರೆಯಲ್ಲಿ ಯಾರಾದರೂ ಹೇಳ್ತಾರೆ.
ಪಾನಿಪುರಿ, ಹಳೆ ಪಾನಿಪುರಿ ಅಂಗಡಿ.
ನಾನು ವಿಡಿಯೋದ್ದು ಡಿಸ್ಕ್ರಿಪ್ಷನಲ್ಲಿ ಮ್ಯಾಪ್ ಲಿಂಕ್ ಹಾಕಿರ್ತೀನಿ, ಜಸ್ಟ್ ಮ್ಯಾಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ ಬನ್ನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.